ಹಲೋ ಮಕ್ಕಳ, ಗುಡ್ ಮಾರ್ನಿಂಗ್. ತಿಂಡಿ ಆಯ್ತಾ ಮಕ್ಕಳ? ಇಲ್ಲ, ಇವತ್ತು ಪಾಠ ಕೇಳೋದಕ್ಕೆ ರೆಡಿ ಇದ್ದೀರಲ್ವಾ? ಇವತ್ತು ನಾನು ಪರಿಸರ ಅಧ್ಯಯನ ಪಾಠವನ್ನು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೀವು ರೆಡಿ ಇರಬೇಕು, ಗೊತ್ತಾಯ್ತಲ್ವಾ? ಈಗಾಗಲೇ ಸುಮಾರು ಪರಿಸರ ಅಧ್ಯಯನದಲ್ಲಿ ಸುಮಾರು ಪಾಠಗಳನ್ನು ನೀವು ತಿಳ್ಕೊಂಡ್ರಿ. ಈ ದಿನ ನಾವು ಮತ್ತೊಂದು ಹೊಸ ಪಾಠದ ಬಗ್ಗೆ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋಕೆ ಮೊದಲು ಒಂದು ಹಾಡನ್ನು ಹೇಳ್ಕೊಡ್ತೀನಿ. ಈ ಹಾಡು ನಿಮ್ಮ ಪುಸ್ತಕದಲ್ಲೇ ಇದೆ. ಪುಟದ ಸಂಖ್ಯೆ 61ರಲ್ಲಿದೆ. ಪರಿಸರ ಅಧ್ಯಯನದಲ್ಲಿ ಪುಟದ ಸಂಖ್ಯೆ 61 ಅಂತ ಇದೆ. ಆ ಪಾಠ ಯಾವುದಪ್ಪ ಅಂತಂದರೆ ವಾಹನಗಳ ಪಾಠ ಇದೆ ನೋಡಿ. ಕೂ ಚುಕು ಬುಕ್ಕು ಅಂತ ಇದೆ ನೋಡಿ ಪಾಠ. ಕೂ ಚುಕು ಬುಕ್ಕು ಅಂದ್ರೆ ಏನು? ರೈಲಿನ ಒಂದು ಶಬ್ದ ಅಲ್ವಾ? ಈಗ ನಾನು ಆ ಪಾಠಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೇ ಹಾಡಿದೆ, ಇದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಟ್ರೈನ್ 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 ಸೈಕಲ್ ಗಾಡಿ, ಟ್ರೈನ್ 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 ಸೈಕಲ್ ಗಾಡಿ, ಪೋಮ್ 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 ಮೋಟಾರ್ ಗಾಡಿ, ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ, ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ, ಊರಿನ ತುಂಬ ತರ ತರ ಬಂಡಿ, ಊರಿನ ತುಂಬ ತರ ತರ ಬಂಡಿ, ಟ್ರೈನ್ ಟ್ರೈನ್ ಸೈಕಲ್ ಗಾಡಿ, ಪಾಮ್ ಪಾಮ್ ಮೋಟಾರ್ ಗಾಡಿ, ಚುಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಗಾಡಿ, ಊರಿನ ತುಂಬ ತರ ತರ ಬಂಡಿ, ರಸ್ತೆಯ ನಡುವೆ ಬಸ್ಸಿನ ಓಟ, ಕಂಬಿಯ ಮೇಲೊಂದು ರೈಲಿನ ಓಟ, ರಸ್ತೆಯ ಮೇಲೊಂದು ಬಸ್ಸಿನ ಓಟ, ಕಂಬಿಯ ಮೇಲೊಂದು ರೈಲಿನ ಓಟ, ಬಾನಲ್ಲಿ ಹಾರುತ್ತ ನೋಡು ವಿಮಾನ, ಬಾನಲ್ಲಿ ಹಾರುತ್ತ ನೋಡು ವಿಮಾನ, ತೆರೆಗಳ ನಡುವಿನ ಹಡಗಿನ ಯಾನ, ತೆರೆಗಳ ನಡುವಿನ ಹಡಗಿನ ಯಾನ, ನೋಡದು ನೋಡೋದು ವಿಧ ವಿಧ ಸಾರಿಗೆ, ನೋಡದು ನೋಡೋದು ವಿಧ ವಿಧ ಸಾರಿಗೆ, ತಿಳಿದುಕೋ ಬಗೆ ಬಗೆ ಸಾರಿಗೆ, ಎಲ್ಲೆಡೆ ಚಲಿಸುವ ತರ ತರ ಸಾರಿಗೆ, ಸಂಚಾರಕ್ಕೆ ಬೇಕಿವು ನಮ್ಮೆಲ್ಲರಿಗೆ, ಎಲ್ಲರಿಗೆ ನಮ್ಮೆಲ್ಲರಿಗೆ, ಎಲ್ಲರಿಗೆ ನಮ್ಮೆಲ್ಲರಿಗೆ. ಟ್ರೈನ್ ಟ್ರೈನ್ ಸೈಕಲ್ ಗಾಡಿ, ಪಾಮ್ ಪಾಮ್ ಮೋಟಾರ್ ಗಾಡಿ, ಟ್ರೈನ್ ಟ್ರೈನ್ ಸೈಕಲ್ ಗಾಡಿ, ಪಾಮ್ ಪಾಮ್ ಮೋಟಾರ್ ಗಾಡಿ, ಚುಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು.
ಗಾಡಿ, ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ, ಊರಿನ ತುಂಬ ಬಗೆ ಬಗೆ ಗಾಡಿ, ಊರಿನ ತುಂಬ ಬಗೆ ಬಗೆ ಗಾಡಿ, ರಸ್ತೆಯ ನಡುವೆ ಬಸ್ಸಿನ ಓಟ, ಕಂಬಿಯ ನಡುವೆ ರೈಲಿನ ಓಟ, ಬಾನಲ್ಲಿ ಹಾರುತ್ತ ವಿಮಾನ, ಬಾನಲ್ಲಿ ಹಾರುತ್ತ ವಿಮಾನ, ತೆರೆಗಳ ಹಡಗಿನ ಎಡಗಿನ ಆನ, ತೆರೆಗಳ ಮೇಲೆ ಹಡಗಿನ ಯಾನ, ನೋಡದ ನೋಡದೋ ವಿಧ ವಿಧ ಸಾರಿಗೆ, ತಿಳಿದುಕೋ ಬಗೆ ಬಗೆ ಸಾರಿಗೆ, ಎಲ್ಲೆಡೆ ಚಲಿಸುತ್ತ ತರತರ ಸಾರಿಗೆ, ಸಂಚಾರಕ್ಕೆ ಬೇಕಿವು ಎಲ್ಲರಿಗೂ ನಮ್ಮೆಲ್ಲರಿಗೂ, ಎಲ್ಲರಿಗೂ ನಮ್ಮೆಲ್ಲರಿಗೂ. ಚೆನ್ನಾಗಿತ್ತ ಮಕ್ಕಳ ಹಾಡು? ಕೇಳಿಸ್ಕೊಂಡ್ರಿ ಅಲ್ವಾ? ನೀವು ಕಲ್ತ್ಕೋಬೋದು. ನಿಮ್ಮ ಪುಸ್ತಕದಲ್ಲೇ ಇರೋದನ್ನೇ ಹೇಳ್ಕೊಟ್ಟೆ ನಾನು ಇವತ್ತು, ಬೇರೆ ಯಾವುದೂ ಹೇಳ್ಕೊಡ್ಲಿಲ್ಲ. ನಿಮ್ಮ ಪುಸ್ತಕದಲ್ಲೇ ಇರುವಂಥ ಏನು ಹಾಡು, ಯಾವ ಹಾಡದು? ವಾಹನಗಳ ಬಗ್ಗೆ ಕುರಿತಂತ ಹಾಡನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದು. ಕಲ್ತ್ಕೋತೀರಲ್ವ ಮಕ್ಕಳ? ಈಗ ನೋಡಿ, ಆ ಪಾಠ ಯಾವುದು? ಕೂ ಕೂ. ಯಾವ ಇದರ ಕೂ ಅಂತ ಕೂಗೋದು? ಕೂ. ನೋಡಿ, ಕೂ ಅಂತ ಚುಕ್ಕೆ ಇದೆ. ಚುಕು ಚುಕು ಬುಕ್ಕು. ನೀವು ಆಟ ಆಡ್ತೀರಲ್ವಾ? ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂತು ರೈಲು ಅಂತ ಆಟ ಆಡ್ತೀರಲ್ವಾ? ಚುಕ್ಕು ಬುಕ್ಕು ಚಿಕ್ಕು ಬುಕ್ಕು ಕೂ ರೈಲು ಬಂತು. ಒಬ್ರು ಹಿಂದೆ ಒಬ್ರು ಶರ್ಟನ್ನಾಗ್ಲಿ ಲಂಗನಾಗ್ಲಿ ಹಿಡ್ಕೊಂಡು ರೌಂಡ್ ಹಾಡ್ತೀರಾ. ಯಾವ ರೀತಿ ಹಾಡ್ತೀರಾ? ಈ ರೀತಿ ಹಿಡ್ಕೊಂಡು ಚಿಕ್ಕು ಬುಕ್ಕು ಚಿಕ್ಕು ಬುಕ್ಕು ರೈಲು ಬಂತು ರೈಲು ಅಂತೇಳಿ ಆಟವನ್ನ ಆಡ್ತೀರಾ ಅಲ್ವಾ? ಹೀಗೆ ಅನೇಕ ವಿಧದ ಸಾರಿಗೆಗಳು ಇವೆ. ಅನೇಕ ವಿಧದ ಸಾರಿಗೆಗಳು ಇವೆ. ಕೆಲವು ಸಾರಿಗೆಗಳು ಏನಾಗುತ್ತೆ, ಸಾರಿಗೆ ವಾಹನಗಳು ಭೂಮಿಯ ಮೇಲೆ ಚಲಿಸುತ್ತೆ. ಎಲ್ಲಿ ಚಲಿಸುತ್ತೆ? ಭೂಮಿಯ ಮೇಲೆ ಚಲಿಸುತ್ತೆ. ಇನ್ನು ಕೆಲವು ವಾಹನಗಳು ಕಂಬಿಯ ಮೇಲೆ ಚಲಿಸುತ್ತೆ. ಇನ್ನು ಕೆಲವು ಆಕಾಶದಲ್ಲಿ ಚಲಿಸುತ್ತೆ. ಇನ್ನು ಕೆಲವು ವಾಹನಗಳು ಎಲ್ಲಿ ಚಲಿಸುತ್ತೆ? ನೀರಿನಲ್ಲಿ ಚಲಿಸುತ್ತೆ ಅಲ್ವಾ? ನೋಡಿ, ಈ ರೀತಿ ಚಲಿಸೋದಕ್ಕೆ ನಾವು ಭೂ ಸಾರಿಗೆ, ಜಲ ಸಾರಿಗೆ, ನೆಲ ಸಾರಿಗೆ ಅಂತೆಲ್ಲಾನು ಹೇಳ್ತಾ ಹೋಗ್ತೀವಿ. ಈಗ ನೋಡಿ, ನಾನು ನಿಮಗೆ ಸಾರಿಗೆ ಬಗ್ಗೆ ಈಗ ಒಂದು ಚಿತ್ರವನ್ನ ತೋರಿಸ್ತೀನಿ.
ನೋಡಿ ಮಕ್ಕಳ, ಇಲ್ಲಿ ಈಗ ಇಲ್ಲಿ ಏನಾಯ್ತು ನೋಡಿ. ಇಲ್ಲಿ ನಾನು ನಿಮಗೆ ಏನ್ ತೋರಿಸ್ತಾ ಇದ್ದೀನಿ? ಕೆಲವು ಸಾರಿಗೆ ಚಿತ್ರಗಳನ್ನ ತೋರಿಸ್ತಾ ಇದ್ದೀನಿ, ಹೌದಾ? ನೋಡಿ, ಇಲ್ಲಿ ಒಬ್ಬ ವ್ಯಕ್ತಿ ಕೈ ಬಂಡಿಯನ್ನ ತಗೊಂಡು ಏನ್ ಮಾಡ್ತಾ ಇದ್ದಾನೆ? ಎಳಿತಾ ಹೋಗ್ತಾ ಇದ್ದಾನೆ. ಇದಕ್ಕೆ ಯಾವುದರ ಸಹಾಯ ಇಲ್ಲ, ಅವನ ಕೈಗಳೇ ಅವನಿಗೆ ಸಹಾಯ. ಆದ್ರಿಂದ ಇದಕ್ಕೆ ಕೈ ಬಂಡಿ ಅಂತೀವಿ. ನಂತರ ಏನಾಯ್ತು, ಅದೇ ವ್ಯಕ್ತಿ ಗಾಡಿಯಲ್ಲಿ ಕುತ್ಕೊಂಡ. ಇಲ್ಲಿ ಗಾಡಿಯನ್ನ ಎಳಿತಾ ಇದ್ದಾನೆ, ಆದ್ರೆ ಈ ಚಿತ್ರದಲ್ಲಿ ಎತ್ತಿನ ಗಾಡಿಯನ್ನ ಅವನು ಎಳ್ಕೊಂಡು ಹೋಗ್ತಾ ಇದ್ದಾನೆ. ಗಾಡಿಗೆ ಎತ್ತನ್ನ ಕಟ್ಟಿದ್ದಾನೆ. ಎತ್ತಿನ ಸಹಾಯದಿಂದ ಅವನು ಏನ್ ಮಾಡ್ತಾ ಇದ್ದಾನೆ? ಸಾಮಾನುಗಳನ್ನೆಲ್ಲ ಸಾಗಿಸ್ತಾ ಇದ್ದಾನೆ. ಅದನ್ನ ಎತ್ತಿನ ಗಾಡಿ ಅಂತೇಳಿ ಹೇಳ್ತೀವಿ. ಇದು ಪ್ರಾಣಿಗಳಿಂದ ಓಡಿಸುವಂತ ಗಾಡಿ. ನಂತರ ಅದೇ ಗಾಡಿಗೆ ಒಂಟೆಯ ಮೇಲೆ, ಮರಳು ಗಾಡಿನಲ್ಲಿ ಒಂಟೆ ಇರುತ್ತೆ. ಯಾವುದೇ ಪ್ರಾಣಿಯಲ್ಲಿ ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ಮರಳುಗಾಡಲ್ಲಿ ಮರಳಿರುತ್ತೆ, ಮರಳಿನ ಮೇಲೆ ಕಾಲನ್ನು ಇಡೋದಕ್ಕೆ ಒಂಟೆಗೆ ಮಾತ್ರ ಸಾಧ್ಯ. ಆದ್ರಿಂದ ಅಲ್ಲಿ ಒಂಟೆ ಗಾಡಿಯನ್ನ ಮಾಡಿರ್ತಾರೆ. ಎಲ್ಲಿ? ರಾಜಸ್ಥಾನ, ಗುಜರಾತು, ಅಲ್ಲೆಲ್ಲ ಮರಳು ಭೂಮಿ ಇದೆ, ಗೊತ್ತಾಯ್ತಾ? ಇಲ್ಲಿ ತರ ಮಣ್ಣಿನ ಭೂಮಿ ಇಲ್ಲ ಅದು, ಹಾಗಾಗಿ ಅಲ್ಲಿ ಆಗತ್ತೆ. ಇನ್ನು ನೆಕ್ಸ್ಟ್ ಕುದುರೆ ಗಾಡಿ. ಕುದುರೆಯ ಮೇಲೆ ಹೋಗ್ತಾ ಇದ್ರೆ ಅದನ್ನ ಕುದುರೆ ಗಾಡಿ. ನೋಡಿ, ಇಲ್ಲಿ ಎತ್ತಿನ ಗಾಡಿ, ಮನುಷ್ಯನ ಗಾಡಿ, ಇದು ತೆಳ್ಳೋ ಗಾಡಿ, ತಳ್ಳೋ ಗಾಡಿ ಅಂತೀವಿ, ಕೈಬಂಡಿ ಅಂತಾನು ಹೇಳ್ತೀವಿ. ಇಲ್ಲಿ ಎತ್ತಿನ ಗಾಡಿ, ಇಲ್ಲಿ ಒಂಟೆ ಗಾಡಿ, ಇಲ್ಲಿ ಕುದುರೆ ಗಾಡಿ. ನಂತರ ಇಲ್ಲಿ ನಾಯಿಗಳನ್ನ ಕಟ್ಕೊಂಡು ಹಿಮ ಪ್ರದೇಶದಲ್ಲಿ ಒಂದು ರೀತಿ ಆಟಕ್ಕೋಸ್ಕರ ಏನ್ ಮಾಡ್ತಾರೆ, ಸ್ಲೈಡ್ಸ್ ಅಂತ ಹೇಳ್ಬಿಟ್ಟು ಅದನ್ನ ಮಾಡ್ತಾರೆ. ಇನ್ನು ಅದಾದ ನಂತರ ಕಾಲುಗಳಿಂದ ತುಳಿಯುವಂತ ಸೈಕಲ್ ಗಾಡಿ, ಮತ್ತೆ ಸೈಕಲ್ ವೃಕ್ಷ, ಆಮೇಲೆ ಮೊಫೆಡ್ ಗಾಡಿ, ಅದಾದ ನಂತರ ಸ್ಕೂಟರು, ಹಾಗೆ ಮೋಟಾರ್ ಸೈಕಲ್ಲು, ಮತ್ತೆ ಆಟೋ, ಕಾರು ಅಲ್ವಾ, ಜೀಪು, ವ್ಯಾನು, ಟ್ರ್ಯಾಕ್ಟರು, ಬಸ್ಸು, ನೋಡಿ ಹಾಗೆ lorry, boat, ship, electronic train, ಹಾಗೆ ಹೆಲಿಕಾಪ್ಟರು, ವಿಮಾನ, ಮತ್ತೆ ರಾಕೆಟು, ಮತ್ತೆ ವಾಹನ, ಅಂತರಿಕ್ಷ ವಾಹನ, ರಾಕೆಟ್ ಅದನ್ನೂ ಈ ರೀತಿ ಸ್ಪೇಸ್ಗೆ ಹೋಗುವಂಥ, ಬಾಹ್ಯಾಕಾಶಕ್ಕೆ ಹೋಗುವಂಥದ್ದು. ಈ ರೀತಿ ನಾವು ಅನೇಕ ಸಾರಿಗೆಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ನೋಡಿ, ಈಗ ಎತ್ತಿನ ಗಾಡಿ ಆಗಲಿ, ಕೈಗಾಡಿ ಆಗಲಿ, ಎತ್ತಿನ ಗಾಡಿ ಆಗಲಿ, ಒಂಟೆ ಗಾಡಿ ಆಗಲಿ, ಕುದುರೆ ಗಾಡಿ ಆಗಲಿ, ಇದಾಗಲಿ, ಸೈಕಲ್ಲು, ಹಾಗೆ cycle rickshaw, moped, scooter, motor cycle, auto rickshaw, ಮತ್ತು car, scooter, van, tractor, bus ಮತ್ತು ಲಾರಿ, ಇವೆಲ್ಲ ಎಲ್ಲಿ ಸಂಚರಿಸುತ್ತೆ ಅಂದರೆ ನೆಲದ ಮೇಲೆ ಸಂಚರಿಸುತ್ತೆ. ಇಂಥ ವಾಹನಗಳಿಗೆ ನಾವೇನಂತ ಕರಿತೀವಿ? ಭೂ ಸಾರಿಗೆ.
ಏನ್ ಹೇಳ್ತೀವಿ ಮಕ್ಕಳ? ಭೂ ಸಾರಿಗೆ ಅಂತ ಹೇಳಿ ಕರಿತೀವಿ. ಭೂ ಅಂದ್ರೆ ಏನು? ಭೂಮಿ. ಭೂ ಸಾರಿಗೆ ಕಾಣಿಸ್ತಾ ಇದೆ ಮಕ್ಕಳ? ಭೂ ಸಾರಿಗೆ ಅಂತೀವಿ. ಅದಕ್ಕೆ ಇನ್ನೊಂದು ಹೆಸರಿದೆ, ಏನಪ್ಪಾ ಅದು ಅಂದ್ರೆ ನೆಲ ಸಾರಿಗೆ. ಭೂಮಿ ಅಂದ್ರೆ ಏನು? ನೆಲ. ನೆಲದ ಮೇಲೆ ಚಲಿಸುವಂತ ವಾಹನಗಳಿಗೆ ನಾವೇನ್ ಹೇಳ್ತೀವಿ? ಭೂ ಸಾರಿಗೆ. ನೆಲದ ಮೇಲೆ ಚಲಿಸುವಂತ ವಾಹನಗಳಿಗೆ ನಾವೇನ್ ಹೇಳ್ತೀವಿ? ಭೂ ಸಾರಿಗೆ ಅಥವಾ ನೆಲ ಸಾರಿಗೆ ಅಂತೇಳಿ ಹೇಳ್ತೀವಿ. ನೋಡಿ, ಮತ್ತೆ ಇಷ್ಟೆಲ್ಲ ನೋಡಿದ್ರಿ. ಇನ್ನು ಮುಂದೆ ದೋಣಿ ಇದೆ, ಹಡಗು ಇದೆ. ದೋಣಿ ಮತ್ತು ಹಡಗು, ದೋಣಿ, ಹಡಗು, ಶಿಪ್ಪು ಇವೆಲ್ಲ ಎಲ್ಲಿ ಓಡಾಡುತ್ತೆ? ದೋಣಿ, ಶಿಪ್ಪು, ಹಡಗು ಎಲ್ಲ ನೆಲದ ಮೇಲಲ್ಲ, ಅವು ನೀರಿನ ಮೇಲೆ. ನೀರಿನ ಮೇಲೆ ಓಡಾಡಿದಾಗ ಅದಕ್ಕೆ ನಾವೇನ್ ಹೇಳ್ತೀವಿ? ಜಲ ಸಾರಿಗೆ. ಇವು ಎಲ್ಲಿ? ಜಲ ಅಂದ್ರೆ ನೀರು, ನೀರಿನ ಮೇಲೆ ಚಲಿಸುತ್ತೆ. ಜಲ ಅಂದ್ರೆ ಏನು? ನೀರು. ನೀರಿನ ಮೇಲೆ ಚಲಿಸುವಂತ ವಾಹನಗಳಿಗೆ ನಾವೇನ್ ಹೇಳ್ತೀವಿ? ಜಲ ಸಾರಿಗೆ. ಹಾಗೆ ನೋಡಿ, ಮತ್ತೆ ಈ ಚಿತ್ರದಲ್ಲೇ ನೋಡಿ, ಏನಾಗಿದೆ? ಹೆಲಿಕಾಪ್ಟರು, ವಿಮಾನ, ರಾಕೆಟು, ಅಂತರಿಕ್ಷ ಸ್ಪೇಸ್ ಅಂದ್ರೆ ಈ ಗ್ರಹಗಳಿಗೆ ಹೋಗುತ್ತೆ, ಮಂಗಳ ಗ್ರಹ, ಚಂದ್ರಗ್ರಹ ಇಂಥ ಕಡೆಗೆಲ್ಲ ಹೋಗುತ್ತೆ ಅಂತ ಅಂತರಿಕ್ಷ ವಾಹನ ಸ್ಪೇಸ್ ಅಂತೇಳಿ ಹೇಳ್ತೀವಿ. ನೋಡಿ, ಹೆಲಿಕಾಪ್ಟರ್ ಆಗ್ಬೋದು, ವಿಮಾನ, ರಾಕೆಟು ಇವೆಲ್ಲ ಎಲ್ಲಿ ಹೋಗುತ್ತೆ? ಆಕಾಶದಲ್ಲಿ ಹೋಗುತ್ತೆ. ಆಕಾಶದಲ್ಲಿ ಯಾವುದರ ಸಹಾಯದಿಂದ ಅದು ಚಲಿಸುತ್ತೆ ಅಂದ್ರೆ ವಾಯು ಅಂದ್ರೆ ಗಾಳಿ, ಗಾಳಿಯಿಂದ ಚಲಿಸುತ್ತೆ. ಆದ್ರಿಂದ ಇನ್ನೊಂದು ಸಾರಿಗೆಗೆ ನಾವೇನಂತ ಕರಿತೀವಿ? ವಾಯು ಸಾರಿಗೆ. ಏನ್ ಹೇಳ್ತೀವಿ ಮಕ್ಕಳ? ವಾಯು ಸಾರಿಗೆ. ವಾಯು ಅಂದ್ರೇನು? ಗಾಳಿ. ಗಾಳಿಯಿಂದ ಚಲಿಸುವಂತ ವಾಹನಗಳು. ಏರೋಪ್ಲೇನ್ ನೋಡಿದೀರಲ್ವ ನೀವು? ಎ ಫಾರ್ ಆಪಲ್ ಅಂತ ಹೇಳ್ತೀರ ನೀವು. A for aeroplane, A for apple, A for aeroplane ಅಂತ ಹೇಳ್ತೀರಲ್ವ ನೀವು? ಆರ್ ಫಾರ್ ರಾಕೆಟ್ ಅಂತಾನೆ ಹೇಳ್ತೀರ. ಹಾಗೆ ಈ ರೀತಿ ಹೆಲಿಕಾಪ್ಟರ್ ಆಗ್ಬೋದು, ವಿಮಾನ ಆಗ್ಬೋದು, ಮತ್ತೆ ಇನ್ನೇನು ರಾಕೆಟ್ ಆಗ್ಬೋದು. ಇವೆಲ್ಲವೂ ಸಹ ಆಕಾಶದಲ್ಲಿ ಚಲಿಸುತ್ತೆ, ಹೌದಾ? ಅಂದ್ರೆ ಇಂಥ ವಾಹನಗಳಿಗೆ ನಾವೇನಂತ ಕರಿತೀವಿ? ವಾಯು ಸಾರಿಗೆ ಅಂತೇಳಿ ಕರಿತೀವಿ. ಇನ್ನು ನೆಲ ಸಾರಿಗೆಯಲ್ಲಿ ಟ್ರೈನ್ ಇದೆ. ಟ್ರೈನ್ ಎಲ್ಲಪ್ಪ ಚಲಿಸುತ್ತೆ ಅಂದ್ರೆ ಇಲ್ಲೇ ಭೂ ಸಾರಿಗೆಯಲ್ಲೇನೆ ಚಲಿಸುತ್ತೆ. ಅದು ಸಹ ರೈಲು, ಆದ್ರೆ ಅದು ಮಾತ್ರ ನೆಲದ ಮೇಲೆ ಚಲಿಸಲ್ಲ, ಕಂಬಿಯ ಮೇಲೆ ಚಲಿಸುತ್ತೆ. ರೈಲು ಎಲ್ಲಿ ಚಲಿಸುತ್ತೆ? ಕಂಬಿಯ ಮೇಲೆ ಚಲಿಸುತ್ತೆ ಅಲ್ವಾ ಮಕ್ಕಳ? ಇದಿಷ್ಟು ನೋಡಿದ್ರಲ್ವಾ? ಈಗ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ನಾವು. ನೋಡಿ, ಈಗ ಸ್ಕೂಟರು, ಎತ್ತಿನ ಗಾಡಿ ಹಿಂದೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕಾದ್ರೆ ಊರುಗಳ ಹತ್ರದಲ್ಲಿ ಇರ್ತಾ ಇರಲಿಲ್ಲ.
ಆಗ ಜನ ಏನ್ ಮಾಡ್ತಾ ಇದ್ರು? ನಡ್ಕೊಂಡು ಹೋಗ್ಬೇಕಾಗಿತ್ತು. ಈಗ ಯಾರು ಈಗ ಅಜ್ಜಿ ಮನೆಗೆ ಹೋಗ್ಬೇಕು, ಮತ್ತೊಬ್ಬರ ಮನೆಗೆ ಹೋಗ್ಬೇಕು ಅಂದಾಗ ನಾವೇನ್ ಮಾಡ್ಬೇಕಾಗಿತ್ತು? ತಿಂಗಳಾನ್ಗಟ್ಲೆ ವಾರಗಟ್ಲೆ ಏನ್ ಮಾಡ್ಬೇಕಾಗಿತ್ತು? ನಡ್ಕೊಂಡು ಹೋಗ್ಬೇಕಾಗಿತ್ತು. ಗೊತ್ತಾಯ್ತಾ? ನಾವು ನಡ್ಕೊಂಡು ಹೋಗ್ಬೇಕಾಗಿತ್ತು. ಅಲ್ಲಿ ಕಾಡು ಹಾಕ್ಬೋದು, ಕಾಡು ಮೇಡು ಇವನ್ನೆಲ್ಲಾನು ಸುತ್ತಾಕೊಂಡು ಹೋಗ್ಬೇಕಾಗಿತ್ತು. ಕಾಡು ಮೇಡು ಸುತ್ತಾಕುವಾಗ ಏನಾಗಿತ್ತಲ್ಲಿ? ಹುಲಿಗಳ ಕೈಗೆ, ಸಿಂಹಗಳ ಕೈಗೆ, ಕಾಡು ಪ್ರಾಣಿಗಳ ಕೈಗೆ ಅವರು ಸಿಕ್ಕಾಕೊಂತ ಇದ್ರು. ಆ ರೀತಿ ಅವರು ಸಿಕ್ಕಾಕೊಂಡಾಗ ಅವರು ಕೆಲವು ಸಲ ಊರನ್ನ ಅವರು ತಲುಪಕ್ಕೆ ಆಗ್ತಲೇ ಇರಲಿಲ್ಲ. ಊರುಗಳನ್ನ ತಲುಪಕ್ಕೆ ಅವ್ರಿಗೆ ಆಗ್ತಾನೆ ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕಾಗಿತ್ತು. ಆ ರೀತಿ ಎಷ್ಟೋ ಕಷ್ಟ ಪಟ್ಕೊಂಡು ಒಂದು ಊರಿಂದ ಮತ್ತೊಂದು ಊರಿಗೆ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ರು. ನಂತರ ಏನ್ ಮಾಡಿದ್ರು, ಪ್ರಾಣಿಗಳ ಸಹಾಯನ ತಗೋಬೋದು ಅಂತೇಳಿ ಕುದುರೆ ಗಾಡಿ, ಎತ್ತಿನ ಗಾಡಿ, ಆಮೇಲೆ ಯಾವುದು ಒಂದು ವಾಹನ ಸಿಕ್ಕಿತು, ಒಂಟೆಗಳು, ಮರಳು ಗಾಡಿಯಲ್ಲಿ ಒಂಟೆಗಳು, ಇವುಗಳ ಸಹಾಯದಿಂದ ಅವ್ರು ಏನ್ ಮಾಡ್ತಾ ಹೋದ್ರು, ಪ್ರಯಾಣವನ್ನ ಮಾಡ್ತಾ ಹೋದ್ರು. ಈ ರೀತಿ ಅವರು ನೆಲದಲ್ಲೇ ಪ್ರಯಾಣ ಮಾಡ್ಕೊಂತ ಹೋದಾಗ ಅದನ್ನ ನೆಲ ಸಾರಿಗೆ ಅಂತ ಹೇಗೆ ನಾವು. ನಂತರ ಏನಾಯ್ತು, ಸೈಕಲ್ ಆಯ್ತು, ಸ್ಕೂಟರ್ ಆಯ್ತು, ಮೊಫೈಡ್ ಆಯ್ತು, ಕಾರ್ ಆಯ್ತು, ಆಮೇಲೆ ಬಸ್ ಆಯ್ತು, ಇದೆಲ್ಲ ಆಯ್ತು. ಕೊನೆಗೆ ರೈಲು ಸಹ ಬಂತು. ರೈಲಲ್ಲೂ ಸಹ ಸಂಚರಿಸ್ಬೇಕು. ಅದು ಬಂದ ಮೇಲೆ ಹೋಗುತ್ತೆ, ಆದರೆ ರೈಲು ಕಂಬಿಗಳ ಸಹಾಯದಿಂದ ಅದೇನ್ ಮಾಡುತ್ತೆ, ಮುಂದೆ ಮುಂದಕ್ಕೆ ಚಲಿಸುತ್ತೆ. ಈ ರೀತಿ ವಾಹನಗಳು ನೆಲದ ಮೇಲೆ ಚಲಿಸೋದಕ್ಕೆ ನಾವು ಏನ್ ಹೇಳ್ತೀವಿ, ಜಲ ಸಾರಿಗೆ ಅಥವಾ ನೆಲ ಸಾರಿಗೆ ಅಂತೇಳಿ ಹೇಳ್ತೀವಿ. ಇನ್ನು ನೆಲ ಸಾರಿಗೆಯಲ್ಲಿ ಬಸ್ಸು, ಕಾರು, ಸ್ಕೂಟರು, ಎತ್ತಿನ ಗಾಡಿ, ಕುದುರೆ ಗಾಡಿ, ಒಂಟೆ ಗಾಡಿ ಇವಷ್ಟೇ ಅಲ್ಲ, ರೈಲು ಸಹ ಸೇರುತ್ತೆ. ಆದರೆ ರೈಲು ಮಾತ್ರ ಸ್ಪೆಷಲ್ ಆಗಿ ಕಂಬಿ ಮೇಲೇನೆ ಅದು ಹೋಗೋದು. ನೆಲದ ಮೇಲೆ ಬಂತು ಅಂದ್ರೆ ಆಕ್ಸಿಡೆಂಟ್ ಅಂತೂ ಆಗ್ಬಿಡತ್ತೆ. ಈಗ ರಸ್ತೆಯಲ್ಲಿ ಹೋಗ್ತಾ ಇರ್ತೀವಿ ನಾವು, ರೈಲ್ ಬಂತು, ರೈಲ್ವೆ ಗೇಟ್ ಬಂತು ಅಂತ ಏನಾಗತ್ತೆ, ಅಲ್ಲಿ ಒಂದು ಅಡ್ಡ ಗೇಟನ್ನು ಹಾಕ್ಬಿಡ್ತಾರೆ. ಈ ಕಡೆ ಭಾಗದ ವಾಹನಗಳು ಇಲ್ಲೇ ನಿಂತು ಬಿಡುತ್ತೆ, ಆ ಕಡೆಯಿಂದ ಬರುವಂತ ವಾಹನ ಅಲ್ಲೇ ನಿಂತು ಬಿಡುತ್ತೆ. ಒಂದು ವೇಳೆ ಆ ಕಂಬಿ ಮೇಲೆ ಹೋಯ್ತು ಅಂದ್ರೆ ನಮ್ಗೇನಾಗತ್ತೆ, ಅಪಘಾತ ಗ್ಯಾರಂಟಿ. ಆಗ ರೈಲು ಹಳಿ ತಪ್ಪುತ್ತೆ, ಹಳಿ ತಪ್ಪಿ ಏನಾಗತ್ತೆ, ಅನೇಕ ಜನರಿಗೆ ಪ್ರಾಣಾಪಾಯಗಳು ಆಗತ್ತೆ. ಆದ್ರಿಂದ ರೈಲು ಸಹ ಭೂ ಸಾರಿಗೆನೆ, ಗೊತ್ತಾಯ್ತಾ? ಕಂಬಿ ಮೇಲೆ ಹೋದ್ರೂ ಸಹ ಅದು ಭೂ ಸಾರಿಗೆನೆ ಆಗತ್ತೆ. ಅಂದ್ರೆ ಯಾವ್ದಾದ್ರು ಭೂ ಸಾರಿಗೆ ಗೊತ್ತಾಯ್ತಲ್ಲ ನಿಮ್ಗೆ. ಒಂದೇದಕ್ಕೆ ಭೂ ಸಾರಿಗೆಗೆ ಸೈಕಲ್ಲು, ಹಾಗೆ ಇನ್ಯಾವುದು ಗಾಡಿ, ಯಾವುದೇ ಗಾಡಿ ಹಾಕ್ಬೋದು, ಎತ್ತಿನ ಗಾಡಿ ಹಾಕ್ಬೋದು, ಕುದುರೆ ಗಾಡಿ ಹಾಕ್ಬೋದು, ಯಾವುದೇ ಒಂದು ಕ್ಯಾಮಲ್ ಗಾಡಿ ಅಂದ್ರೆ ಒಂಟೆ ಗಾಡಿ ಸಹ ಹಾಕ್ಬೋದು. ಹಾಗೆ ಮೊಫೈಡು, ಸ್ಕೂಟರು, ಗೊತ್ತಾಯ್ತಲ್ಲ, ಸ್ಕೂಟರು, ಕಾರು, ಕಾರು, ಹಾಗೆ ಬಸ್ಸು ಇವೆಲ್ಲ ಯಾವುದಕ್ಕೆ ಸೇರುತ್ತೆ? ಭೂಮಿ ಮೇಲೆ. ರೈಲು ಸಹ ಎಲ್ಲಿಗೆ ಸೇರುತ್ತೆ? ಭೂ ಸಾರಿಗೆಗೆನೆ ಸೇರುತ್ತೆ. ಇವಿಷ್ಟು ಭೂಮಿ ಮೇಲೆ ಸಂಚರಿಸುವುದು. ಇನ್ನು ಇದಾವೆ, ಸಾಕಷ್ಟಿವೆ, ಹೌದಾ? ಸಾಕಷ್ಟು ವಾಹನಗಳಿವೆ. ಇದನ್ನ ನಾವು ಏನಕ್ಕೆ ಮಾಡ್ಕೊಂಡಿದೀವಿ? ಭೂ ಸಾರಿಗೆಗೆ ತಗೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ಜಲ ಸಾರಿಗೆ. ಇದು ಭೂಮಿಗಾಯ್ತು, ಹೌದಾ? ಇನ್ನು ಇದಕ್ಕೆ ಜಲ, ಜಲ ಅಂದ್ರೆ ನೀರು. ನೀರಿನ ಮೇಲೆ ಯಾವ್ದಾವ್ದು ಸಂಚರಿಸುತ್ತೆ? ದೋಣಿ, ಹೌದಾ? ದೋಣಿ ಸಂಚರಿಸುತ್ತಲ್ವಾ? ಹಾಗೆ ಹಡಗು, ಶಿಪ್ ಅಂತ ಹೇಳ್ತೀವಿ ನೀವು ಇಂಗ್ಲಿಷ್ನಲ್ಲಿ, ಹೌದಾನೆ? ದೋಣಿ, ಹಡಗು, ದೊಡ್ಡ ದೊಡ್ಡ ಶಿಪ್ಗಳೆಲ್ಲ ಇರುತ್ತೆ, ಹೌದಾನೆ? ಸಬ್ಮೇರಿನ್ ಅಂತೆಲ್ಲ ಹೇಳ್ತೀವಿ. ಇವೆಲ್ಲನೂ ಜಲದಲ್ಲೇನೆ ನೀರಿನ ಸಹಾಯದಿಂದ ತೇಲುತ್ತಾ ಒಂದು ಊರಿನಿಂದ ಒಂದು ಊರಿಗೆ ತಲುಪುತ್ತೆ. ಹಾಗೆ ತೆಪ್ಪ, ತೆಪ್ಪ ಅಂದ್ರೆ ಸುಮಾರು ಈ ದಡದಿಂದ ಮತ್ತೊಂದು ದಡಕ್ಕೆ ಹೋಗ್ಲಿಕ್ಕೆ ತೆಪ್ಪ ಸಾಕು. ಒಂದು ದಡದಿಂದ ಮತ್ತೊಂದು ದಡಕ್ಕೆ ಹೋಗೋದಕ್ಕೆ ನಮಗೆ ತೆಪ್ಪ ಸಾಕು. ಇನ್ನಷ್ಟು ದೂರ ಹೋಗೋದಕ್ಕೆ ನಮಗೆ ದೋಣಿ ಬೇಕು. ಹೆಚ್ಚು ಹೆಚ್ಚಿನ ಸಾಮಾನುಗಳನ್ನು ಸಾಗಣೆ ಮಾಡೋದಕ್ಕೆ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನಮ್ಗೆ ಏನ್ ಬೇಕು? ಹಡಗುಗಳ ಸಹಾಯ ನಮ್ಗೆ ಬೇಕಾಗತ್ತೆ. ಇನ್ನು ವಾಯು ಸಾರಿಗೆ, ಮೂರನೇದಾಗಿ ವಾಯು. ವಾಯು ಅಂದ್ರೇನು? ಗಾಳಿ. ಗಾಳಿಯಲ್ಲಿ ನಮ್ಗೆ ಗೊತ್ತಲ್ಲ, ವಿಮಾನ. ವಿಮಾನದಲ್ಲಿ ಏನಾಗುತ್ತೆ? ಹೆಚ್ಚು ಜನರು ಸಂಚರಿಸಬಹುದು. ಹಾಗೆ ಹೆಲಿಕಾಪ್ಟರ್ ಅಲ್ಲಿ ಕಡಿಮೆ ಜನರು ಏನ್ ಮಾಡ್ಬೋದು? ಸಂಚರಿಸ್ಬೋದು. ಇಬ್ರು ಅಥವಾ ಒಬ್ಬ ಡ್ರೈವರ್ ಇರ್ತಾರೆ, ಒಬ್ರು ಅಥವಾ ಇಬ್ರು ಹೆಲಿಕಾಪ್ಟರ್ ಅಲ್ಲಿ ಸಂಚರಿಸ್ಬೋದು. ಹಾಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣವನ್ನ ಮಾಡಬೇಕಾದ್ರೆ ನಾವೇನ್ ಮಾಡಬೇಕು? ಹೆಚ್ಚು ಹೆಚ್ಚು ವಸ್ತುಗಳನ್ನು ಸಾಗಿಸೋದಕ್ಕೂ ವಿಮಾನನೂ ಅಗತ್ಯ ಇದೆ ನಮಗೆ. ಹಾಗೆ ಹೆಲಿಕಾಪ್ಟರ್ ಸಹ ನಾವು ಸಿಂಗಲ್ ಆಗಿ ಹೋಗೋದಕ್ಕೆ ಆಗತ್ತೆ, ಗೊತ್ತಾಯ್ತಾ? ಆದ್ರಿಂದ ನಾವು ಏನ್ ಮಾಡ್ತೀವಿ ನೆಕ್ಸ್ಟು ಮೂರನೇದಾಗಿ ಹೆಲಿಕಾಪ್ಟರ್ ಆದ್ಮೇಲೆ ಇನ್ನು ಬಾಹ್ಯಾಕಾಶಕ್ಕೆ ಹೋಗೋಕ್ಕೆ ಬೇರೆ ಬೇರೆ ವಾಹನಗಳು ಇರುತ್ತೆ. ಬಾಹ್ಯಾಕಾಶಕ್ಕೂ ಸಹ ಹೋಗೋಕ್ಕೆ ಬೇರೆ ಬೇರೆ ಹೆಲಿಕಾಪ್ಟರ್ಗಳು ಸಹ ಇರುತ್ತೆ. ಅದಕ್ಕೆ ನಾವೇನ್ ಹೇಳ್ತೀವಿ? ರಾಕೆಟ್ ಅಂತ ಹೇಳಿ ಹೇಳ್ತೀವಿ. ಏನ್ ಹೇಳ್ತೀವಿ ಮಕ್ಕಳ? ರಾಕೆಟ್ ಅಂತ ಹೇಳಿ ಹೇಳ್ತೀವಿ. ಈ ರೀತಿ ನಾವು ಏನ್ ಮಾಡ್ತೀವಿ? ವಾಹನಗಳ ಸಂಚಾರವನ್ನ ನಾವು ಮಾಡ್ತಾ ಹೋಗ್ತೀವಿ, ಗೊತ್ತಾಯ್ತಾ? ನೋಡ್ರಲ್ಲ, ಇನ್ನೊಂದ್ಸಲ ಚಿತ್ರವನ್ನ ನೋಡ್ಬಿಡು, ಗೊತ್ತಾಯ್ತು? ಇಲ್ಲಿ ನೋಡಿ, ಇನ್ನೊಂದ್ಸಲ ಚಿತ್ರವನ್ನ ನೋಡಿ, ಇನ್ನೊಂದ್ಸಲ ಚಿತ್ರವನ್ನ ನೋಡಿ. ನೋಡ್ತಾ ಇದ್ದೀರಲ್ವಾ? ಬಂಡಿ, ಎತ್ತಿನ ಬಂಡಿ ಇದೆ, ಕುದುರೆ ಬಂಡಿ ಇದೆ, ಒಂಟೆ ಬಂಡಿ ಇದೆ. ಇವೆಲ್ಲ ಚಿತ್ರಗಳಂದ್ರೆ ನಿಮ್ಗೆ ಇಷ್ಟ ಅಲ್ವಾ? ನೋಡ್ತಾ ಇದ್ದೀರಲ್ವಾ? ಹಾಗೆ ಸೈಕಲ್ಲು, ಸೈಕಲ್ ರಿಕ್ಷಾ ಇವೆಲ್ಲವೂ ಸಹ ಇದೆ. ಮೊಫೆಡು, ಹಾಗೆ ಸ್ಕೂಟರು ಇವೆಲ್ಲನೂ ಸಹ ನಾವು ನೋಡ್ತಾ ಇರ್ತೀವಿ.